ನಮಸ್ಕಾರ, ನೀವು ನೋಡ್ತೀರ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ BA 6ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪೊಲಿಟಿಕಲ್ ಸೈನ್ಸ್ DSC 13 ಅಂತಾರಾಷ್ಟ್ರೀಯ ಸಂಬಂಧಗಳ ಸೈದ್ಧಾಂತಿಕ ಆಯಾಮಗಳು ಅಂತಕ್ಕಂಥದ್ದು ಈ ಒಂದು ಪೊಲಿಟಿಕಲ್ ಸೈನ್ಸಲ್ಲಿ ಬರ್ತಕ್ಕಂತಹ DSC 13ರಲ್ಲಿ ಬರುವಂತಹ ಒಂದು ವಿಷಯವಿದೆ. ಇದರಲ್ಲಿ ಏನಪ್ಪ ಅಂತಂದ್ರೆ ನಾವು ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಎರಡು ಅಧ್ಯಾಯಗಳನ್ನು ಮುಗಿಸಿದೆವು. ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಮೂರನೇ ಅಧ್ಯಾಯವಾದಂತಹ ನೈಜವಾದ ಹಾಗೂ ನವನೈಜವಾದ ಸಿದ್ಧಾಂತಗಳ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಚರ್ಚೆ ಮಾಡೋಣ. ಅದರಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಬರ್ತಕ್ಕಂತಹ ಸಾಂಪ್ರದಾಯಿಕ ನೈಜವಾದ ಹಾಗೂ ನೈಜವಾದ ಸಿದ್ಧಾಂತದ ಅರ್ಥ, ನೈಜವಾದ ಸಿದ್ಧಾಂತದ ಮೂಲ ಊಹೆಗಳ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಏನಪ್ಪ ಅಂತಂದರೆ ಅಧ್ಯಾಯ 3 ನೈಜವಾದ ಹಾಗೂ ನವನೈಜವಾದ ಸಿದ್ಧಾಂತ. ಅದರಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಪೀಠಿಕೆ ನೋಡೋಣ. ಸಮಾಜದಲ್ಲಿರ್ತಕ್ಕಂಥ ಇತರ ವ್ಯಕ್ತಿಗಳು ತನಗೆ ಹಾನಿಯುಂಟು ಮಾಡುತ್ತಾರೆ, ಆದ್ದರಿಂದ ತನ್ನನ್ನು ಇತರರಿಂದ ರಕ್ಷಿಸಿಕೊಳ್ಳಲು ಹೋರಾಟಕ್ಕೆ ತಾನು ಸದಾ ಸಿದ್ಧರಾಗಿರಬೇಕು ಎಂಬ ವ್ಯಕ್ತಿಯ ಸ್ವಭಾವವು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ನೈಜವಾದ ಸಿದ್ಧಾಂತಕ್ಕಿದು ತಳಹದಿಯೊದಗಿಸಿದೆ. ಇಲ್ಲೇನಪ್ಪ ಅಂತಂದರೆ ಒಂದು ನೈಜವಾದ ಸಿದ್ಧಾಂತಗಳಲ್ಲಿ ನೋಡಬೇಕಾದ್ರೆ ಸಮಾಜದಲ್ಲಿರ್ತಕ್ಕಂತಹ ಇತರ ವ್ಯಕ್ತಿಗಳು ತನಗೆ ಏನಾದರೂ ಹಾನಿಯನ್ನು ಉಂಟು ಮಾಡ್ತಾರ ಅನ್ನುವಂಥ ಮಾಡ್ತಾರೆ. ಆದ್ದರಿಂದ ತನ್ನನ್ನು ಇತರರಿಂದ ರಕ್ಷಿಸಿಕೊಳ್ಳಲು ತನಗೇನಾದರೂ ಹಾನಿ ಉಂಟಾಗ್ತದ ಅನ್ನೋದರ ದೃಷ್ಟಿಯಿಂದ ಮತ್ತೊಬ್ಬರಿಂದ ನಾವು ರಕ್ಷಿಸಿಕೊಳ್ಳೋದಕ್ಕೆ ಹೋರಾಟ ಮಾಡೋದಕ್ಕೆ ಸದಾ ಏನು ಮಾಡಬೇಕು, ಸಿದ್ಧರಾಗಿರ್ಬೇಕು ಎಂಬುದು ಒಂದು ವ್ಯಕ್ತಿಯ ಸ್ವಭಾವ ಏನಿರ್ತದಲ್ಲ, ಇದೇ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿರ್ತಕ್ಕಂತಹ ನೈಜವಾದ ಸಿದ್ಧಾಂತಕ್ಕೆ ಇದು ತಳಹದಿ ಎನಿಸಿಕೊಂಡೈತಿ. ಹಂಗೆ ವ್ಯಕ್ತಿಗಳ ಮಧ್ಯೆ ಅಸ್ತಿತ್ವದಲ್ಲಿರ್ತಕ್ಕಂತಹ ಸಂಘರ್ಷವನ್ನು ರಾಷ್ಟ್ರಗಳ ಇತರ ರಾಷ್ಟ್ರಗಳಿಗೆ ಎದುರಿಸುತ್ತಿದ್ದು, ರಾಷ್ಟ್ರವೊಂದು ತನ್ನನ್ನು ರಕ್ಷಿಸಿಕೊಳ್ಳಲು ಮುಂದಾಗುವ ಊಹೆಯನ್ನಾಧರಿಸಿ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ನೈಜವಾದ ಸಿದ್ಧಾಂತ ಇಲ್ಲೇನು ಮಾಡ್ತಾರ, ಪ್ರತಿಪಾದನೆ ಪಡ್ತಾರ. ಈ ಒಬ್ಬ ವ್ಯಕ್ತಿ ಏನಪ್ಪ ಅಂತಂದ್ರೆ ಮತ್ತೊಬ್ಬ ವ್ಯಕ್ತಿ ನಮಗೆ ಏನಾದರೂ ಹಾನಿಯನ್ನು ಉಂಟು ಮಾಡ್ಕೋತಾನ ಅನ್ನೋ ದೃಷ್ಟಿಯಲ್ಲಿ ಅವನು ಯಾವ ರೀತಿ ಅಂತ ಸಂಘರ್ಷ ಮಾಡಿಕೊಂಡು ತನ್ನನ್ನು ತಾನು ರಕ್ಷಣೆ ಮಾಡ್ಕೋತಾನಲ್ಲ, ಅದೇ ರೀತಿ ಇಲ್ಲಿ ಏನಪ್ಪ ಅಂತಂದ್ರೆ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ನೈಜವಾದ ಸಿದ್ಧಾಂತಗಳಲ್ಲೂ ಕೂಡ ಮತ್ತೊಂದು ರಾಷ್ಟ್ರವು ತಮ್ಮ ರಾಷ್ಟ್ರಕ್ಕೆ ಏನಾದರೂ ಹಾನಿಯನ್ನು ಉಂಟು ಮಾಡತೈತಿ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಇವ್ರೇನು ಮಾಡ್ತಾರೆ, ಆ ಒಂದು ನೈಜವಾದ ದೃಷ್ಟಿಕೋನದಲ್ಲಿ ಏನು ಮಾಡ್ತಾರೆ ಇವರು ಅಲ್ಲೇನಂದ್ರೆ ಅವರು ನಂಬಿಕೆಯನ್ನು ಇಡ್ತಾರೆ. ಅದೇ ರೀತಿ ಏನಪ್ಪ, ರಾಷ್ಟ್ರಗಳ ನಡುವೆ ವಿವಿಧ ರೂಪದಲ್ಲಿ ಸಂಘರ್ಷಗಳನ್ನು ಅಸ್ತಿತ್ವದಲ್ಲಿರುತ್ತವೆ ಎಂಬುದು ನೈಜವಾದದ ನಂಬಿಕೆ. ಇಲ್ಲಿ ನೋಡ್ರಿ, ರಾಷ್ಟ್ರಗಳ ನಡುವೆ ಏನಪ್ಪ ಅಂತಂದ್ರೆ ಹಲವಾರು ರೀತಿಯಾದ ರೂಪದಲ್ಲಿ ಏನಪ್ಪ ಅಂತಂದ್ರೆ ಸಂಘರ್ಷಗಳು ನಡೀತಿರ್ತವೆ. ಅದಕ್ಕೋಸ್ಕರವಾಗಿ ಏನಪ್ಪ ಅಂತಂದ್ರೆ ಈ ಒಂದು ನೈಜವಾದ ಸಿದ್ಧಾಂತಕ್ಕೆ ಅವ್ರು ಏನು ಮಾಡ್ತಾರೆ, ನಂಬಿರ್ತಾರೆ. ಅದೇ ರೀತಿ ಮುಂದುವರೆದಂತೆ ರಾಷ್ಟ್ರಗಳ ನಡುವೆ ಶಕ್ತಿಗಾಗಿ ಸ್ಪರ್ಧೆ ಜಾರಿಯಲ್ಲಿದ್ದು ಅದನ್ನು ನಿರ್ಮೂಲನೆಗೊಳಿಸುವ ಅಥವಾ ನಿಯಂತ್ರಿಸಲು ಅಂತಾರಾಷ್ಟ್ರೀಯ ಕಾನೂನುಗಳಿಂದಾಗಲಿ ಅಥವಾ ಜಾಗತಿಕ ಸರ್ಕಾರಗಳಿಂದಾಗಲಿ ಸಾಧ್ಯವೆಂಬುದು ನೈಜವಾದ ನಿಲುವು.
ಇಲ್ಲಿ ಏನು ಹೇಳ್ತಾರಪ್ಪ ಅಂತಂದ್ರೆ, ಈ ಒಂದು ರಾಷ್ಟ್ರಗಳ ನಡುವೆ ಇರ್ತಕ್ಕಂಥ ಶಕ್ತಿಗಾಗಿ ಏನಪ್ಪ ಅಂತಂದ್ರೆ ಸ್ಪರ್ಧೆ ಮಾಡ್ತಿರ್ತಾರಲ್ಲ, ಇದನ್ನು ನಿರ್ಮೂಲನೆಗೊಳಿಸೋಗೋಸ್ಕರವಾಗಿ ಅಥವಾ ನಿಯಂತ್ರಣದಲ್ಲಿ ತರುವಗೋಸ್ಕರವಾಗಿ ಅಂತಾರಾಷ್ಟ್ರೀಯ ಕಾನೂನುಗಳಿಂದಾಗಲಿ ಅಥವಾ ಜಾಗತಿಕ ಸರ್ಕಾರಗಳಿಂದಾಗಲಿ ಅಸಾಧ್ಯವೆಂದು ಏನು ಮಾಡ್ತೈತಿ ಇದು ನೈಜವಾದದ ನಿಲುವಾಗಿರ್ತದೆ. ರಾಜಕೀಯ ವಾಸ್ತವವಾದ ಎಂದು ಕರೆಯಲ್ಪಡುವ ನೈಜವಾದದ ಬೆಳವಣಿಗೆಗೆ Thucydides, Machiavelli, Thomas Hobbes, E H. Carr, Morgenthau ಅವರ ಮುಂತಾದ ಚಿಂತಕರ ವಿಚಾರಗಳಲ್ಲಿ ತಳಹದಿ ಏನಪ್ಪ ಅಂತಂದ್ರೆ ಒದಗಿಸಿದೆ. ಇವಷ್ಟು ಮೂರ್ನಾಲ್ಕು ಚಿಂತಕರ ಬಗ್ಗೆ ಏನಪ್ಪ ಅಂತಂದ್ರೆ ಈ ಒಂದು ನೈಜವಾದ ಹಾಗೂ ನವನೈಜವಾದ ಸಿದ್ಧಾಂತಗಳಲ್ಲಿ ಇಲ್ಲೇನು ಮಾಡ್ತಾರೆ ಅವ್ರಿಗೆ ಪ್ರತಿಪಾದನೆ ಮಾಡ್ತಾರೆ. ಬನ್ನಿ ನೋಡೋಣ ಯಾವ ರೀತಿ ಅಂತ ನೋಡೋದಾದರೆ, ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಸಾಂಪ್ರದಾಯಿಕ ನೈಜವಾದ. ಇಲ್ಲೇನಪ್ಪ ಅಂತಂದ್ರೆ 18ನೇ ಶತಮಾನದಲ್ಲಿ ಜಗತ್ತಿನ ಶಾಸ್ತ್ರೀಯ ಅಂದರೆ ಸಾಂಪ್ರದಾಯಿಕ ನೈಜವಾದ ಪರಿಚಯವಿತ್ತು. 18ನೇ ಶತಮಾನದಲ್ಲಿ ದಿಂದಲೇ ಸಹಿತ ಜಗತ್ತಿನಲ್ಲಿರ್ತಕ್ಕಂಥ ಶಾಸ್ತ್ರೀಯ ಅಂದ್ರೆ ಸಾಂಪ್ರದಾಯಿಕ ನೈಜವಾದ ಏನಪ್ಪ ಅಂತಂದರೆ ಇದು ಎಲ್ಲರಿಗೆ ಪರಿಚಯವಿತ್ತು. ಹಾಗೆ 20ನೇ ಶತಮಾನದ ಆರಂಭದಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಮನವರಿಕೆ ನೈಜವಾದ ಬಳಕೆ ಅಧಿಕಗೊಂಡು ಪ್ರಧಾನ ವಿಚಾರ ಹಾಗೂ ಪಂಥದಲ್ಲಿ ಏನು ಮಾಡ್ತೈತಿ ಇದು ಬೆಳೆಯಿತು. ಅದೇ ರೀತಿ E.H. ಖಾರ್ ಅವರು ಮತ್ತು 1939ರ ಕೃತಿ 20 ಇಯರ್ಸ್ ಕ್ರೈಸಿಸ್ನಲ್ಲಿ ನೈಜವಾದವನ್ನು ಬಲವಾಗಿ ಏನು ಮಾಡ್ತಾರೆ ಇವರು ಪ್ರತಿಪಾದನೆ ಮಾಡ್ತಾರೆ. ಮುಂದೆ ಹಾನ್ಸ್ ಮಾರ್ಗೆಂಥೋರ್ ಅವರ ನೈಜವಾದ ಕುರಿತಂತೆ ನೀಡಿದ ಉಪನ್ಯಾಸಗಳು ಮತ್ತು 1948ರ ಪಾಲಿಟಿಕ್ಸ್ ಅಮಾಂಗ್ ನೇಷನ್ಸ್ ಕೃತಿಯಲ್ಲಿ ಮೂಲಕ ನೈಜವಾದಕ್ಕೆ ಏನು ಮಾಡ್ತಾರೆ ಇವರು ಬಲವನ್ನು ನೀಡ್ತಾರೆ. ಇದರ ಫಲವಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದಲ್ಲಿ ನೈಜವಾದದ ಮಹತ್ವ ಏನು ಮಾಡ್ತೈತಿ ಇದು ಪಡೆದುಕೊಂಡಿದೆ ಅಂತಕ್ಕಂಥದ್ದು ಇಲ್ಲಿ ತಿಳಿಸ್ಪಡ್ತೈತಿ. ಹಾಗೆ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಏನಂದ್ರೆ ನಾವು ನೈಜವಾದ ಸಿದ್ಧಾಂತದ ಅರ್ಥ ನೋಡೋದಾದರೆ ಇಲ್ಲೇನಂದರೆ ತನ್ನ ರಕ್ಷಣೆಗಾಗಿ ಯಾವ ಮಾರ್ಗವನ್ನಾದರೂ ಅನುಸರಿಸುವ ಮಾನವ ಸ್ವಭಾವ ಮತ್ತು ತಮ್ಮ ಹಿತಾಸಕ್ತಿಗಳ ಈಡೇರಿಕೆಗಾಗಿ ಯಾವುದೇ ಧೋರಣೆಯನ್ನು ಪಾಲಿಸಲು ರಾಷ್ಟ್ರಗಳ ವರ್ತನೆಗೆ ನಡುವೆ ಸಾಮ್ಯತೆ ಗುರುತಿಸುವ ರಾಜಕೀಯ ವಿಚಾರಧಾರೆಯನ್ನೇ ನಾವು ನೈಜವಾದ ಎನ್ನಬಹುದು. ನೈಜವಾದ ಸಿದ್ಧಾಂತ ಅಂತಂದರೆ ತನ್ನ ರಕ್ಷಣೆ ಮಾಡ್ಕೊಳ್ಳೋಗೋಸ್ಕರವಾಗಿ ಯಾವುದೇ ಒಂದು ಮೂಲದಿಂದ ಅಥವಾ ಯಾವುದೇ ಒಂದು ಮಾರ್ಗದ ಅನುಸರಣೆ ಮಾಡಿಕೊಂಡು ಮಾನವ ತನ್ನ ಸ್ವಭಾವದ ಮೂಲಕ ಅಥವಾ ತಮ್ಮ ಹಿತಾಸಕ್ತಿಗಳ ಈಡೇರಿಕೆಗೋಸ್ಕರವಾಗಿ ಯಾವುದೇ ಒಂದು ಧೋರಣೆಯನ್ನು ಪಾಲಿಸಲು ರಾಷ್ಟ್ರಗಳ ವರ್ತನೆ ನಡುವೆ ಸಾಮ್ಯತೆ ಗುರುತಿಸುವ ರಾಜಕೀಯ ವಿಚಾರಧಾರೆಯನ್ನೇ ನಾವೇನಂತೇವ್ರಿ ನೈಜವಾದ ಅಂತಕ್ಕಂಥದ್ದು ಇಲ್ಲಿ ಕರಿಬೋದಾಗ್ತದೆ. ಹಾಗೆ ನೈಜವಾದಗಳ ದೃಷ್ಟಿಯಲ್ಲಿ ಅಂತಾರಾಷ್ಟ್ರೀಯ ರಾಜಕಾರಣವು ಶಕ್ತಿಗಾಗಿ ನಡೆಯುವ ನಿರಂತರ ಹೋರಾಟ. ಈ ಒಂದು ನೈಜವಾದಿಗಳ ರಾಷ್ಟ್ರೀಯತೆಯಲ್ಲಿ ಏನಪ್ಪಾ ಅಂತಂದ್ರೆ ಅಂತಾರಾಷ್ಟ್ರೀಯ ರಾಜಕಾರಣವು ಸತ ಶಕ್ತಿಗಾಗಿ ನಡೆಯುವಂಥ ನಿರಂತರವಾದಂಥ ಹೋರಾಟ ಆಗ್ಯದ. ಹೀಗಾಗಿ ಪ್ರತಿಯೊಂದು ರಾಷ್ಟ್ರ ಹಾಗೂ ಅದರ ನಾಯಕರು ಶಕ್ತಿಗಾಗಿ ತನ್ನ ತನ್ನದಾಗಿಸಿಕೊಳ್ಳಲು ನಿರಂತರವಾಗಿ ಏನು ಮಾಡ್ತಾರೆ ಇವರು ಪ್ರಯತ್ನ ಮಾಡ್ತಿರ್ತಾರೆ. ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳೇನಪ್ಪ ಅಂತಂದ್ರೆ ತನಗಾಗಿ ಏನಪ್ಪ ಅಂತಂದ್ರೆ ಸ್ವಾರ್ಥದ ದೃಷ್ಟಿಯಿಂದ ಏನು ಮಾಡ್ತಾರೆ ಇವರು, ರಾಷ್ಟ್ರಗಳ ಅದರ ನಾಯಕರು ಏನು ಮಾಡ್ತಾರೆ, ತನ್ನ ಶಕ್ತಿಯನ್ನು ಬಳಸಿಕೊಂಡು ನಿರಂತರವಾಗಿ ಏನು ಮಾಡ್ತಾರೆ ಇದು ಪ್ರಯತ್ನ ಪಡ್ಕೊಂತ ಬರ್ತಿರ್ತಾರೆ. ಹೀಗಾಗಿ ಏನಪ್ಪ ಅಂತಂದ್ರೆ ವಿಶಾಲ ಅರ್ಥದಲ್ಲಿ ರಾಷ್ಟ್ರಗಳ ಪರಿವರ್ತನೆಯು ಅವುಗಳ ಶಕ್ತಿಯನ್ನು ಆಧರಿಸಿದ್ದು, ಶಕ್ತಿಯನ್ನು ಬೆಳೆಸಿಕೊಳ್ಳುವ ಮೂಲಕ ನಿರ್ವಹಿಸುವ ಹಾಗೂ ಪ್ರಯೋಗಿಸುವ ರಾಷ್ಟ್ರಗಳ ಧೋರಣೆಯನ್ನು ಪ್ರಭಾವಿಸುವ ವಿಚಾರ ಪಂಥದಲ್ಲಿ ನೈಜವಾದ ಸಿದ್ಧಾಂತ ಇಲ್ಲಿ ಎನ್ನಬಹುದು ಅಂತಕ್ಕಂಥ ಈ ಒಂದು ನೈಜವಾದ ಸಿದ್ಧಾಂತದ ಅರ್ಥದಲ್ಲಿ ನಾವಿಲ್ಲಿ ತಿಳ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ನೈಜವಾದ ಸಿದ್ಧಾಂತದಲ್ಲಿ ಬರ್ತಕ್ಕಂತಹ ಊಹೆಗಳು. ನೈಜವಾದ ಸಿದ್ಧಾಂತಗಳಲ್ಲಿ ಯಾವ್ಯಾವ ರೀತಿಯಾದಂಥ ಚಿಂತಕರು ಊಹೆಗಳನ್ನು ಮಾಡಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಮೊದಲನೇದಾಗಿ ಬರ್ತಕ್ಕಂತಹ ಒಂದು ಅಂತಾರಾಷ್ಟ್ರೀಯ ಸಂಬಂಧದ ಅಧ್ಯಯನದಲ್ಲಿ ತನ್ನದೇ ಆದಂಥ ಪ್ರಭಾವ ಹೊಂದಿದ ನೈಜವಾದ ಮಾನವ ಸ್ವಭಾವವನ್ನು ಆಧರಿಸಿ ರಾಷ್ಟ್ರಗಳ ವರ್ತನೆಯನ್ನು ಅರ್ಥೈಸಿಕೊಳ್ಳಲು ಪ್ರಯತ್ನ ಮಾಡ್ಬೋದು. ಈ ನಿಟ್ಟಿನಲ್ಲಿ ನೈಜವಾದದ ತನ್ನದೇ ಆದಂತಹ ಕೆಲವು ಊಹೆಗಳನ್ನು ಚೌಕಟ್ಟಿನಲ್ಲಿ ರಾಷ್ಟ್ರಗಳ ಶಕ್ತಿ ಕೇಂದ್ರಿತ ಸಂಬಂಧಗಳನ್ನು ಪ್ರತಿಪಾದಿಸಲು ಮುಂದಾಯಿತು. ಈ ಕೆಳಗೆ ನೈಜವಾದ ಮೂಲ ಊಹೆಗಳನ್ನು ಸಂಕ್ಷಿಪ್ತವಾಗಿ ನೀಡಲಾಗಿದೆ. ಇಲ್ಲೇನಪ್ಪ ಅಂತಂದ್ರೆ ಒಬ್ಬೊಬ್ಬ ರೀತಿಯಾದಂಥ ನೈಜವಾದ ಸಿದ್ಧಾಂತ ಯಾವ ರೀತಿ ಇದೆ ಅಂತಕ್ಕಂಥ ನೋಡೋದಾದರೆ, ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಮಾನವ ಸ್ವಾರ್ಥಿ. ಎಲ್ಲರಿಗೂ ತಿಳಿದ ಹಾಗೆ ಏನಪ್ಪ ಅಂತಂದ್ರೆ ನೈಜವಾದ ಸಿದ್ಧಾಂತದಲ್ಲಿ ಥಾಮಸ್ ಹಾಬ್ಸ್ ಸಾಮಾಜಿಕ ಒಪ್ಪಂದವನ್ನು ಪ್ರತಿಪಾದಿಸುವಾಗ ಸ್ವಾಭಾವಿಕ ಸ್ಥಿತಿಯನ್ನು ಭಾಗವಾಗಿರ್ತಕ್ಕಂಥ ಮಾನವನ ಕುರಿತಂತೆ ವ್ಯಕ್ತಪಡಿಸಿರುವ ವಿವರಣೆಯನ್ನು ಆಧರಿಸಿದೆ. ಈ ಒಂದು ನೈಜವಾದ ಸಿದ್ಧಾಂತದಲ್ಲಿ ಥಾಮಸ್ ಹಾಬ್ಸ್ ಅವರು ಏನು ಮಾಡ್ತಾರೆ, ಸಾಮಾಜಿಕ ಒಪ್ಪಂದವನ್ನು ಪ್ರತಿಪಾದಿಸುವಾಗ ಸ್ವಾಭಾವಿಕ ಸ್ಥಿತಿಯ ಭಾಗವಾಗಿರ್ತಕ್ಕಂಥ ಮಾನವನನ್ನು ಕುರಿತಂತೆ ಅದರಲ್ಲಿರ್ತಕ್ಕಂಥ ವ್ಯಕ್ತಪಡಿಸಿರುವಂಥ ವಿವರಣೆಯನ್ನಪ್ಪ ಆಧರಣೆ ಮಾಡಿಕೊಂಡು ಮಾನವ ಎಂತಕ್ಕಂಥದ್ದು ಒಬ್ಬ ಜಗಳಗಂಟ, ಮಾನವ ಅಂತಕ್ಕಂಥ ಒಬ್ಬ ಏನಪ್ಪ ಅಂತಂದರೆ ಜಗಳಗಂಟ, ವಂಚಕ, ಮೋಸಗಾರ, ನಿರಂತರ ಸಂಘರ್ಷಗಳನ್ನು ತೊಡಗಿಸಿಕೊಂಡು ಹಾಬ್ಸ್ ಆ ಮಾನವ ಏನಪ್ಪ ಅಂತಂದ್ರೆ ಸ್ವಭಾವವನ್ನು ಚಿತ್ರಿಸಿದ್ದು, ಅದರಂತೆ ನೈಜವಾದ ಮಾನವ ವಿದ್ಯಾರ್ಥಿ ಸ್ವಾರ್ಥಿ ಎಂಬ ನಿಲುವನ್ನು ತಾಳಿದೆ. ಮಾನವ ಅಂತಕ್ಕಂಥವ ಏನಪ್ಪ ಅಂತಂದ್ರೆ ಬಹಳ ಜಗಳವಂಟ ಇರ್ತಾನ, ವಂಚಕನಿರ್ತಾನ ಹಾಗೂ ಮೋಸಗಾರನ ಮತ್ತು ನಿರಂತರ ಸಂಘರ್ಷವನ್ನು ಮಾಡ್ಕೊಂತ ಬಂದಿರುವಂಥ ಮಾನವನು ಒಂದು ಸ್ವಭಾವವನ್ನು ಏನಪ್ಪ ಅಂತಂದ್ರೆ ಚಿತ್ರಣ ಮಾಡಿದಂತಹ ಇವರು ಹಾಬ್ಸ್ ಅವ್ರು ಏನು ಮಾಡ್ತಾರೆ, ಸ್ವಾರ್ಥಿ ಎಂಬ ನಿಲುವನ್ನು ಏನಪ್ಪ ಅಂತಂದ್ರೆ ಇದು ತಾಳ್ತದೆ. ಹಂಗ ಮುಂದುವರೆದಂತೆ ಮಾನವ ರಾಷ್ಟ್ರಗಳ ತಮ್ಮ ಹಿತಾಸಕ್ತಿಗಳ ವಿಚಾರದಲ್ಲಿ ಸ್ವಾರ್ಥಿಯಾಗಿ ವರ್ತಿಸುತ್ತಾನೆ ಎಂಬುದು ನೈಜವಾದಿಗಳ ಪ್ರಧಾನ ನಂಬಿಕೆ. ಈ ಒಂದು ರಾಷ್ಟ್ರ ರಾಷ್ಟ್ರಗಳ ನಡುವೆ ಏನಪ್ಪ ಅಂತಂದ್ರೆ ಸ್ವಾರ್ಥದ ರೂಪದಲ್ಲಿ ಏನು ಮಾಡ್ತಾನೆ ನಿಮ್ಮ ಮಾನವ, ಸ್ವಾರ್ಥದ ರೂಪದಲ್ಲಿ ತನ್ನ ಹಿತಾಸಕ್ತಿಗಳನ್ನು ಪೂರೈಸಿಕೊಳ್ಳಲು ನೈಜವಾದಿಗಳ ಪ್ರಧಾನವಾದಂಥ ನಂಬಿಕೆಯನ್ನು ಮಾಡ್ತಾನೆ ನಿಮ್ಮ ಹಾಳು ಮಾಡ್ತಾನೆ ಅಂತಕ್ಕಂಥದ್ದು ಈ ಒಂದು ಮಾನವ ಸ್ವಾರ್ಥಿ ಅಂತಕ್ಕಂಥ ನೈಜವಾದ ಸಿದ್ಧಾಂತದಲ್ಲಿ ಬರ್ತಕ್ಕಂಥ ಥಾಮಸ್ ಹಾಬ್ಸ್ ಅವರ ಚಿಂತನೆ ಆಗಿರ್ತೈತಿ. ಇನ್ನು ನೆಕ್ಸ್ಟ್ ನೋಡೋದಾದರೆ ರಾಷ್ಟ್ರಗಳ ಪ್ರಧಾನ ಪಾತ್ರಧಾರಿಗಳು. ಇಲ್ಲಿ ರಾಷ್ಟ್ರಗಳ ಪ್ರಧಾನ ಪಾತ್ರಧಾರಿಗಳಲ್ಲಿ ಏನಪ್ಪ ಅಂತಂದ್ರೆ ನೈಜವಾದ ಸಿದ್ಧಾಂತವು ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಪಾತ್ರಧಾರಿಗಳಿಗೆ ಮಹತ್ವವನ್ನು ನೀಡ್ತೈತಿ. ಅಂತಾರಾಷ್ಟ್ರೀಯ ಕಾನೂನುಗಳಾಗಲಿ ಅಥವಾ ಜಾಗತಿಕ ಸಂಸ್ಥೆಗಳಾಗಲಿ ನೈಜವಾದ ಸಿದ್ಧಾಂತವು ಪ್ರಾಮುಖ್ಯತೆ ನೀಡುವುದಿಲ್ಲ. ಹೀಗಾಗಿ ನೈಜವಾದಿಗಳು ಅಂತಾರಾಷ್ಟ್ರೀಯ ಸಂಬಂಧಗಳ ಕುರಿತಂತೆ ರಾಷ್ಟ್ರೀಯ ಪಾತ್ರಧಾರಿಗಳಿಗೆ ಮಾತ್ರ, ಅಂದರೆ ಅವುಗಳ ವರ್ತನೆಗಳಿಗೆ ಮಾತ್ರ ಪ್ರಾಶಸ್ತ್ಯ ಏನು ಮಾಡ್ತೈತಿ, ನೀಡ್ತೈತಿ ಅಂತಕ್ಕಂಥದ್ದು.
ಇನ್ನು ನೆಕ್ಸ್ಟ್, ರಾಷ್ಟ್ರಗಳ ವರ್ತನೆಯು ಅವುಗಳ ಹಿತಾಸಕ್ತಿಯಿಂದ ನಿರ್ಧರಿಸಲ್ಪಡುತ್ತದೆ. ಇಲ್ಲೇನಂದ್ರೆ ವಿಶ್ವದ ರಾಷ್ಟ್ರಗಳು ತಮ್ಮ ಹಿತಾಸಕ್ತಿಯ ರಕ್ಷಣೆ ಮಾಡೋಗೋಸ್ಕರವಾಗಿ ನಿರ್ದಿಷ್ಟ ವರ್ತನೆಗಳನ್ನು ವ್ಯಕ್ತಪಡಿಸ್ತವ ಎಂಬುದು ನೈಜವಾದದ ಪ್ರಮುಖ ಊಹೆ. ತನ್ನ ಹಿತಾಸಕ್ತಿ ರಕ್ಷಣೆಗಾಗಿ ಪೂರೈಕವಾದಂತಹ ಶಕ್ತಿಯನ್ನು ಗಳಿಸಲು ರಾಷ್ಟ್ರಗಳ ಸಂಘರ್ಷಕ್ಕೆ ಮುಂದಾಗ್ತದ, ಶಾಂತಿಗೆ ಒಳಪಡದೆ ಎಂಬುದು ನೈಜವಾದ ನಂಬಿಕೆ. ಒಂದು ರಾಷ್ಟ್ರ ರಾಷ್ಟ್ರಗಳ ನಡುವೆ ಇರ್ತಕ್ಕಂಥ ವರ್ತನೆಗಳು ಯಾವ ರೀತಿಯಾದಂಥ ಇರ್ತಾವತ್ತಂದ್ರೆ, ವಿಶ್ವದ ರಾಷ್ಟ್ರಗಳು ತಮ್ಮ ಹಿತಾಸಕ್ತಿಗಳನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಅವನ ವರ್ತನೆಗಳೇನಾಗಿತ್ತಪ್ಪ ವ್ಯಕ್ತಪಡಿಸುವುದೇ ಎಂಬುದು ಈ ನೈಜವಾದ ಪ್ರಮುಖ ಊಹೆ. ಅದರಂತೆ ಹಿತಾಸಕ್ತಿ ರಕ್ಷಣೆ ಮಾಡೋಗೋಸ್ಕರವಾಗಿ ಸತ ಈ ಒಂದು ಶಕ್ತಿಯನ್ನು ಗಳಿಸುವ ರಾಷ್ಟ್ರಗಳು ಸಂಘರ್ಷಕ್ಕೆ ಏನು ಮಾಡ್ತಾರೆ ಇವರು ಮುಂದಾಗ್ತಾರೆ. ಹಾಗೆ ಅವುಗಳೇನು ಮಾಡ್ತಾರೆ, ಶಾಂತಿಗೆ ಒಳಪಡದೆ ಎಂಬುದು ನೈಜವಾದಿಗಳ ನಂಬಿಕೆ ಆಗಿರ್ತದೆ. ಇನ್ನು ಕೊನೆಯದಾಗಿ ರಾಷ್ಟ್ರೀಯ ವ್ಯವಸ್ಥೆಯ ಅರಾಜಕತ ಸ್ವರೂಪದಿಂದ ಕೂಡಿರುತ್ತದೆ. ಇಲ್ಲಿ ನೈಜವಾದ ಸಿದ್ಧಾಂತವು ಈ ಒಂದು ನೈಜವಾದ ಸಿದ್ಧಾಂತದ ರಾಷ್ಟ್ರಗಳ ನಡುವೆ ಶಕ್ತಿಗಾಗಿ ನಿರಂತರವಾದ ಸಂಘರ್ಷವನ್ನು ಎತ್ತಿ ಹಿಡಿತದ. ಸಾರ್ವಭೌಮ ರಾಷ್ಟ್ರಗಳ ನಿರಂತರ ಸಂಘರ್ಷವು ಜಾಗತಿಕ ವ್ಯವಸ್ಥೆಯಲ್ಲಿ ಅರಾಜಕತೆಯನ್ನು ಅಸದ ಕಲಿಯುವುದರೆಂಬ ಸಹಜವಾದ ನೈಜವಾದಂತಹ ನಂಬುತ್ತಾರೆ ಅನ್ನುವಂತಹ ಈ ಒಂದು ನೈಜವಾದ ಸಿದ್ಧಾಂತದ ಮೂಲ ಊಹೆಗಳಲ್ಲಿ ಏನಪ್ಪ ಅಂತಂದ್ರೆ ಇವರು ಒಂದಿಷ್ಟು ನಾಲ್ಕೈದು ಚಿಂತಕರ ಬಗ್ಗೆ ಏನಪ್ಪ ಅಂತಂದ್ರೆ ನೈಜವಾದ ಸಿದ್ಧಾಂತ ಯಾವ ರೀತಿ ಇರ್ತದ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಅನ್ನೋದ್ರ ಬಗ್ಗೆ ಇವರು ಸರಿಯಾದ ರೀತಿಯಂತ ವ್ಯಕ್ತಪಡಿಸಿದ್ದಾರೆ. ಇಷ್ಟೇನಪ್ಪ ಅಂತಂದ್ರೆ ಈ ಒಂದು ನೈಜವಾದ ಹಾಗೂ ನವನೈಜವಾದಿ ಬರ್ತಕ್ಕಂತಹ ನೈಜವಾದದ ಪರಿಕಲ್ಪನೆ ಹಾಗೂ ಅದರ ಅರ್ಥ ಹಾಗೂ ಅದರ ಊಹೆಗಳ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಂಡೆವು. ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಅವುಗಳ ಮುಂದುವರೆದ ಭಾಗವನ್ನು ಮುಂದಿನ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. ಇಷ್ಟಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನು ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಕಾಲ ಸೆಲೆಕ್ಟ್ ಮಾಡಿದ್ರಪ್ಪ ಅಂದ್ರೆ ನಾವು ಪ್ರತಿದಿನ ಹಾಕೋ ನೋಟಿಫಿಕೇಶನ್ ತಲುಪ್ತೀನಿ ಅಂತ. BA 6ನೇ ಸೆಮಿಸ್ಟರ್ ಯಾವುದೋ ನೋಟ್ಸ್ಗಳು PDF ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜನಪ್ಪ ನಿಮಗೆ ಬೇಕಾದ ನೋಟ್ಸ್ ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.